ಯುಗ ಅಂದರೆ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವು ಕಲಿಕೆ ಬಗ್ಗೆ ಜಾಸ್ತಿ ಆಸಕ್ತಿ, ಕಲಿಕೆ ಜೊತೆ ಕೌಶಲ್ಯದ್ರ ಬಗ್ಗೆ ಬರುವಂಥ ದಿನಗಳಲ್ಲಿ ನಮ್ಮ ಮಕ್ಕಳು ಓದಾದ್ಮೇಲೆ ಯಾವ ರೀತಿ ಅವರು ಬದುಕನ್ನು ಕಟ್ಕೊಬೇಕು, ಅವ್ರ ಜೀವನ ಅವರಿಗೆ ಎಷ್ಟು ದಾರಿ ಸುಗಮವಾಗಿರಬೇಕು ಅಂತ ದೂರದೃಷ್ಟಿ ಅಂತ ನೋಡಿದಾಗ ನಿಮಗೆ ಇವತ್ತಿನ ಕಾಲೇಜಲ್ಲಿರುವಂಥ ಎಷ್ಟೇ ಸೌಕರ್ಯಗಳು ಕಡಿಮೆ ಇದ್ದರೂ ಭಾಳ ಜನ ಮಕ್ಕಳು ಇದನ್ನು ನಂಬಿ ಈ ಕಾಲೇಜ್ಗೆ ನೀವು ಇವತ್ತು ಕಾಲಿಟ್ಟಿದ್ದೀರಾ. ಭವಿಷ್ಯದಲ್ಲಿ ನೀವು ಇನ್ನೊಂದು ಐದು ವರ್ಷ ಆದಮೇಲೆ ನೀವು ಯಾವ್ಯಾವ ಜಾಗದಲ್ಲಿ ಸೆಟ್ಲ್ ಆಗಿರ್ತೀರಾ, ಮತ್ತೆ ಇಲ್ಲಿರುವಂಥ ಮಕ್ಕಳಿಗೆ ಒಂದು ಚಿಕ್ಕ ಮೆಸೇಜನ್ನು
ಬಂಗಾರದ ಸಟ್ಟೆ, ಬಂಗಾರದ ಸಟ್ಟೆ ಬಲಗೈಲಿ ತಗೊಂಡು ಹೊನ್ನ ಬಿಟ್ಟಾರೋ ಒಡೆ ಸಾಲ, ಹೊನ್ನ ಬಿಟ್ಟಾರೋ ಒಡೆ ಸಾಲ, ಹೊನ್ನ ಬಿಟ್ಟಾರೋ ಒಡೆ ಸಾಲ. ಧನ್ಯವಾದ.
ಕಳಿಸಿ. ಏನಂತ ಕಳಿಸಿ ಅಂದರೆ, ನಾನು ಇಂಥ ಜಾಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ನೋ, ಬಸ್ಸಲ್ಲಿ ಹೋಗ್ತಾ ಇದ್ನೋ, ಆಟೋ ಅಲ್ಲಿ ಹೋಗ್ತಾ ಇದ್ನೋ, ಆ ಒಂದು ಗೋಲ್ಡನ್ ಡೇಸ್ ನನಗೆ ಮತ್ತೆ ಲೈಫ್ ಟೈಮಲ್ಲಿ ಬರಲ್ಲ. ಅಲ್ಲಿ ಕಲಿತ ಪಾಠದಿಂದ ನಾನಿವತ್ತು ಇಂಥ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಶಿಕ್ಷಕರಿದ್ರು, ಇಂಥ ನಿಮ್ಮ ಟೀಚರ್ಸು, ನಿಮ್ಮ ಲೆಕ್ಚರರ್ಸು, ನಿಮ್ಮ ಪ್ರೊಫೆಸರ್ಸೇ ನಿಮ್ಮ ಜೀವನದ ರೋಲ್ ಮಾಡೆಲ್ ಆಗಿರ್ತಾರೆ. ಹೌದಾ ಇಲ್ವಾ? ನಿಜಾನಾ? ಹೌದಾ? ಆ ರೀತಿ ಯಾವತ್ತೂ ಅಷ್ಟೇ, ನಾವು ಪುಸ್ತಕ ಓದಿದ ತಕ್ಷಣ ನಾವು ಪರ್ಫೆಕ್ಷನ್ ಆಗಲ್ಲ. ಮಾರ್ಗದರ್ಶನ ಕೊಡ್ಲಿಕ್ಕೆ ಒಬ್ಬ ಗುರುವಿನ ಅವಶ್ಯಕತೆ ಇರುತ್ತೆ. ಮಾರ್ಗದರ್ಶನ ತುಂಬಾ ಮುಖ್ಯ. ಯಾವುದೇ ಒಂದು ವಿಚಾರ ಒಂದ್ ಸತಿ ಎರಡು ಸತಿ ಓದಿದಾಗ ಅರ್ಥ ಆಗಲ್ಲ. ಅದೇ ಗುರುಗಳು ಬಂದು ನಿಂತ್ಕೊಂಡು ಅದಕ್ಕೊಂದು ಚಿಕ್ಕ ಸಣ್ಣ ಪುಟ್ಟ ಉದಾಹರಣೆ ಕೊಟ್ಟು, ಎಕ್ಸಾಂಪಲ್ಸ್ನ ಕೊಟ್ಟು, ಮತ್ತೆ ಅದನ್ನ ನಿಮ್ಗೆ ಹೇಳ್ಬಿಟ್ಟು ವಾಪಸ್ ಹೋದಾಗ ಅದು ನಿಮ್ಗೆ ಅಲ್ಲೇ ಇರುತ್ತೆ. ಮತ್ತೆ ಅದನ್ನ ಓದ್ಬೇಕು ಅಂತ ಕೂಡ ಅನ್ಸಲ್ಲ. ಆ ಥರ ಒಬ್ಬರಲ್ಲೂ ಕೂಡ ಒಂದು ಜ್ಞಾನ ದೇವತೆ, ಅವರಲ್ಲೂ ಒಂದು ಕಲೆ ಸಂಸ್ಕೃತಿಯನ್ನ ಕೊಟ್ಟಿರ್ತಾರೆ. ಅದರ ಜೊತೆಯಲ್ಲೂ ಕೂಡ.
ಭಾಜನರಾಗಿದ್ದಾರೆ. ಕಾರ್ಯಕ್ರಮ ಅಲ್ಲದೆ ಇದ್ರೂ ಕೂಡ ಅವ್ರನ್ನ ಕರೆಸಿ ನಾವು ಈ ಭಾಗದಲ್ಲಿ ಅವರು ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ಕೊಂಡು ಅವ್ರಿಗೊಂದು ಸ- ಸನ್ಮಾನವನ್ನ ಕಾಲೇಜ್ ಕಡೆಯಿಂದ ಮಾಡಬೇಕು ಅನ್ಕೊಂಡಿದ್ವಿ. ಒಂದು ಸುಸಂದರ್ಭಕ್ಕೆ ನಾವು ಕಾಯ್ತಿದ್ವಿ. ಬಹುಶಃ ಅಂತಹ ಸುಸಂದರ್ಭ ಇದಕ್ಕಿಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಸುಸಂದರ್ಭ ಇನ್ನೊಂದು ಒದಗಿ ಬರಲ್ಲ ಹಾಗೆ ಅಂತ ಹೇಳ್ಬಿಟ್ಟು ಭಾವಿಸ್ಕೊಳ್ತಾ ಅವರಿಗೆ ಕಾಲೇಜಿನ ಪರವಾಗಿ ಗೌರವ ಸಮರ್ಪಣೆ. ಇದನ್ನ ನೀಡಿರ್ತಕ್ಕಂಥ ಶಾಸಕರಿಗೂ ಅವರೊಟ್ಟಿಗೆ ಭಾಗವಹಿಸಿರ್ತಕ್ಕಂಥ
ಆ ವರ್ಷ ಹಂಗಾಯ್ತು, ಈ ವರ್ಷ ಹಿಂಗಾಯ್ತು, ಆ ವರ್ಷ ಹಂಗಾಯ್ತು, ಈ ವರ್ಷ ಹಿಂಗಾಯ್ತು, ಮುಂದಿನ ವರುಷ ಬೆಳೆ ಬರಲು, ಮುಂದಿನ ವರುಷ ಮುಂದೆ.
ಗಂಡ ಬಲಜಾಣನೆ, ಅವನು ಮಾತಿನಲ್ಲಿ.
ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ ಬಲಜಾಣನೆ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ, ಓ ಚೆನ್ನಿ ನಿನ ಗಂಡ
ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ ಬಲುಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ ಬಲಜಾಣನೆ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಅವನು ಕಿವಿ ಹತ್ರ ಬರ್ತಾನೆ ಅವನು ಕಿವಿ ಮುಟ್ಟಿ ನೋಡುತ್ತಾನೆ ಅವನು ಕಿವಿ ಹತ್ರ ಬರ್ತಾನೆ ಅವನು ಕಿವಿ ಮುಟ್ಟಿ ನೋಡುತ್ತಾನೆ
ಬಲಜಾಣನೆ, ಮಾಯಗಾರನೇ. ಬಲಜಾಣನೆ, ಮಾಯಗಾರನೇ.
ಕಿವಿಗೊಂದು ಎಳ್ಳೆಗಾದ್ರು ತಂದಿದ್ದಾನ, ಬರೀ ಬಾಯ ಮಾತನಾಡ ಲೋಕ ಬಂದಿದ್ದಾನ.
ಕಿವಿಗೊಂದು ಓಲೆನಾದರೂ ತಂದಿದ್ದಾನ, ಬರೀ ಬಾಯಿ ಮಾತನಾಡ ಲೋಕ ಬಂದಿದ್ದಾನ.
ಓ ಚೆನ್ನಿ ನಿನ ಗಂಡ
ಬಲಜಾಣನೆ,
ಹುಡುಗಿ ನಿನ ಗಂಡ
ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ
ಬಲಜಾಣನೆ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ ನಿನ ಗಂಡ ಬಲಜಾಣನೆ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಅವನ ಕಾಲತ್ರ ಬರ್ತಾನೆ ಅವನ ಕೈ ಮುಟ್ಟಿ ನೋಡುತ್ತಾನೆ ಅವನ ಕೈ ಹತ್ರ ಬರ್ತಾನೆ
ಬಲಜಾಣನೆ, ಬಲಜಾಣನೆ, ಮಾಯಗಾರನೇ,
ಕೈ ಮುಟ್ಟಿ ನೋಡುತ್ತಾನೆ
ಮಾಯಗಾರನೇ.
ಕೈಗೊಂದು ಬಳೆನಾದ್ರೂ ತಂದಿದ್ದಾನ, ಬರೀ ಪೂಸಿ ಮಾತನಾಡ ಲೋಕ ಬಂದಿದ್ದಾನ.
ಕೈಗೊಂದು ಬಳೆನಾದ್ರೂ ತಂದಿದ್ದಾನ, ಬರೀ ಪೂಸಿ ಮಾತನಾಡ ಲೋಕ ಬಂದಿದ್ದಾನ.
ಏ ಕೆಂಪುಡಿಗೆ ನಿನ ಗಂಡ ಅಯ್ಯರ ಪಿಲ್ಲ ನೀ ಮಗಡು
ಬಲಜಾಣನೆ, ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ ಬಲಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ ನಿನ ಗಂಡ ಬಲಜಾಣನೆ, ಅವನ ಮಾತಿನಲ್ಲಿ.
ನನ್ನ ಜವಾಬ್ದಾರಿ ಕೂಡ ಅದೇ ರೀತಿ ಆಗಿದೆ. ಪ್ರತಿ ಕ್ಷಣ ನಿಮ್ಮನ್ನ ನೋಡಿದಾಗ ಇವತ್ತೆಲ್ಲರೂ ನನಗೆ ತಾಯಿ ಕಾವೇರಿಯಾಗಿ ಕಾಣಿಸ್ತಾ ಇದ್ದೀರಾ. ನಾನು ಇವತ್ತು ಸಂಜೆ ಅಥವಾ ನಾಳೆ ಸಂಜೆ ಆ, ಕಾವೇರಿಗೆ, ತಾಯಿ ಕಾವೇರಿಗೆ ಆರತಿಯ ಒಂದು ಕಾರ್ಯಕ್ರಮನ ನಾನು ಹೋಗಿ ಅವ್ರ ಜೊತೆ ಭಾಗಿಯಾಗಬೇಕಾಗಿತ್ತು. ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮ, ತಾಯಿ ಕಾವೇರಿಗೆ ಆರತಿಯನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಇವತ್ತು ಆ ಎಲ್ಲ ಕಾವೇರಿ ಇರ್ಬೋ, ಕಾವೇರಿ, ಲಕ್ಷ್ಮಿ, ಗೌರಮ್ಮ, ಸರಸ್ವತಿ ಎಲ್ಲ ಅಲಂಕಾರವಾಗಿರೋ ಎಲ್ಲ ದೇವತೆಗಳು ನನ್ನ ಕಣ್ಮುಂದೆ ಇದ್ದೀರಾ. ಇವತ್ತು ನೀವು ಎಷ್ಟು ಚೆನ್ನಾಗಿದ್ದೀರಾ ಅಂದ್ರೆ ನಿಮ್ಮ ಮನೆಗೆ ಹೋಗಿ ನೀವೇ ದೃಷ್ಟಿ ತೆಗೆಸ್ಕೊಬೇಕು, ಅಷ್ಟು ಲಕ್ಷಣವಾಗಿ, ಅಷ್ಟು ಅಷ್ಟಲಕ್ಷ್ಮಿಯರ ಥರ ನನಗೆ ತುಂಬಾ ಖುಷಿಯಾಗಿ ಕಾಣ್ತಾ ಇದ್ದೀರಾ. ಇದು ನಮ್ಮ ಸಂಸ್ಕೃತಿ. ಇದನ್ನ ಯಾರು, ಇದು ನಮ್ಮಲ್ಲಿ ಮೈಯಲ್ಲಿ ಅರ್ಥ ಬೆರ್ತು ಬಿಟ್ಟಿದೆ, ಇದು ಯಾರು ಹೇಳ್ಕೊಡೋಂಗಿಲ್ಲ. ನೋಡಿ, ಕಾರ್ಯಕ್ರಮ ಅಂದ್ರೆ ಹಿಂಗೆ ಬರ್ಬೇಕು ಅಂತ ನಮ್ಮ ಮಕ್ಕಳಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾ? ಅವ್ರ ತಾಯಿ ಕೊಟ್ಟಿರುವಂತ ಸಂಸ್ಕಾರ, ಗುರುಗಳು ಕೊಟ್ಟಿರುವಂತ ಸಂಸ್ಕಾರ, ಇದನ್ನ ಖುಷಿ ಪಡ್ಬೇಕು. ಇದನ್ನ ಬೇರೆ ಏನಿಲ್ಲ, ಖುಷಿ ಪಡ್ಬೇಕು. ನಿಮ್ಮಲ್ಲಿರೋ ಪ್ರತಿಭೆನ ನಾವು ನೋಡ್ಬೇಕು, ಇವರಲ್ಲಿರುವಂತ ಪ್ರತಿಭೆನ ನಾವು ನೋಡ್ಬೇಕು ಅಷ್ಟೇ. ಈ ದಿನ ಇದಕ್ಕೊಂದು ಅರ್ಥ ಅಂದ್ರೆ ನೀವೆಷ್ಟು ಖುಷಿಯಾಗಿದ್ದೀರಾ, ಈ ದಿನನ ಯಾವ ರೀತಿ ಸೌದಿದ್ದೀರಾ ಅಂದ್ರೆ ಇಷ್ಟಪಟ್ಟಿದ್ದೀರಾ, ಯಾವುದೇ ಒಂದು ತಿಂಡಿನ ಇಷ್ಟಪಟ್ಟು ತಿನ್ಬೇಕಂತೆ, ಅವಾಗ ಆ ತಿಂಡಿಗೆ ಆ, ಆ ತಿಂಡಿಗೇನೆ ಬೆಲೆ ಬರುತ್ತೆ. ಅದೇ ತರ ಯಾವುದೇ ಒಂದು ಕಲೆನ ಇಷ್ಟಪಡಬೇಕು, ಆರಾಧಿಸ್ಬೇಕು. ಆ ರೀತಿ ಇವತ್ತು ಕಾ ತಾಯಿ ಕಾವೇರಿಯನ್ನ ಮೀರಿಸುವಂತ, ತಾಯಿ ಭುವನೇಶ್ವರಿಯನ್ನ ಮೀರಿಸುವಂತ, ಅಷ್ಟಲಕ್ಷ್ಮಿಯರನ್ನ ಮೀರಿಸುವಂತ ಲಕ್ಷಣ ಸಂಸ್ಕಾರ ನಿಮ್ಮಲ್ಲಿ ನೋಡಿ ನನ್ನ ಮೈ ತುಂಬಿದೆ, ಖುಷಿಯಾಗಿದೆ ಈ ಕ್ಷಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಬೆಟ್ಟದ ಮ್ಯಾಗಲ್ ಜಲ್ಲೆ ಬಿದ್ರು ಕೇಲಿ ಮ್ಯಾಗಲ್ ಸೂರೆ ಬುರುಡೆಲ್ಲೋಲು ಕಿನ್ನುಡಿ ನುಡ್ಸೋನ್ಯಾರಯ್ಯ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಲೋಲು ಕಿನ್ನುಡಿ ನುಡಿಸುತ್ತಾನೆ ಕೇರಿ ಕೇರಿ ತಿರುಗುತ್ತಾನೆ ನಮ್ಮ ಕೇರಿಗೆ ಯಾಕೆ ಬರುವಲ್ಯೋ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಎತ್ತಿಗಂತ ನೀನು ಬಾರೋ, ಎಮ್ಮೆಗಂತ ನಾನು ಬರ್ತೀನಿ, ಕುಂತು ನಿಂತು ಮಾತನಾಡೋಣ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಊರಿಗಂತ ನೀನು ಬಾರೋ, ನೀರಿಗಂತ ನಾನು ಬರ್ತೀನಿ, ಕುಂತು ನಿಂತು ಮಾತನಾಡೋಣ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ. ಚೆಲುವಯ್ಯ ಚೆಲುವೋ.
ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬಾರುಗೋಲು,
ಬಂಗಾರದ ಸಟ್ಟೆ ಬಲಗೈಲಿ, ಬಂಗಾರದ ಸಟ್ಟೆ, ಬಂಗಾರದ ಸಟ್ಟೆ ಬಲಗೈಲಿ ತಗೊಂಡು ವಲ್ಲಭಿದ
ಸಡ್ಡೆ ಸಾಲ, ಹೊನ್ನ ಬಿತ್ತಾರೋ ಹೊಡೆ ಸಾಲ. ಬೆಳ್ಳನ್ನ ಎರಡೆತ್ತು ಬೆಳ್ಳಿಯ ಬಾರುಗೋಲು, ಬಂಗಾರದ ಸಡ್ಡೆ ಬಲಗೈಲಿ, ಬಂಗಾರದ ಸಡ್ಡೆ, ಬಂಗಾರದ ಸಡ್ಡೆ ಬಲಗೈಲಿ ತಗೊಂಡು ಹೊನ್ನ ಬಿತ್ತಾರೋ ಹೊಡೆ ಸಾಲ, ಹೊನ್ನ ಬಿತ್ತಾರೋ ಹೊಡೆ ಸಾಲ. ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು, ಸರದಾರ ನನ್ನೆತ್ತು ಸಾರಂಗ ಬರುವಾಗ ಭೂಮಂಡಲವೆಲ್ಲ ನಡುಗಿತ್ತು, ಭೂಮಂಡಲವೆಲ್ಲ ನಡುಗಿತ್ತು. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರುಗೋಲು, ಬಂಗಾರದ ಸಡ್ಡೆ ಬಲಗೈಲಿ, ಬಂಗಾರದ ಸಡ್ಡೆ, ಬಂಗಾರದ ಸಡ್ಡೆ ಬಲಗೈಲಿ ತಗೊಂಡು ಹೊನ್ನ ಬಿದ್ದಾರೋಡೆ ಸಾಲ, ಹೊನ್ನ ಬಿದ್ದಾರೋಡೆ ಸಾಲ.
ಜೀವನವೆಲ್ಲ ದೇವುದೆಲ್ಲ ಬಲ್ಲವರೆಲ್ಲ ನಂಬಿದವಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟ ಕೊಡಿಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಬಿಳಿಯ ಕುದುರೆ ನೇರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೋರಾಡಿ ಬರುತ್ತಾನೆ ರಣಧೀರ, ಹೋರಾಡಿ ಬರುತ್ತಾನೆ ರಣಧೀರ, ಮೋಜುಗಾರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಚಕ್ಕಣ ಕಣಕ ಚಕ ಚಕ್ಕಣ ಕಣಕ ಚಕ ಚಕ್ಕಣ ಕಣಕ ಚಕ ಚಕ್ಕಣ ಕಣ.
ಬಲ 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 ಬಲ. ಜೋರ್ ಮಾರೋ, ಜೋರ್ ಮಾರೋ, ಜೋರ್ ಮಾರೋ, ಜೋರ್ ಮಾರೋ,
ಇದರ ನಂತರ ಹಾಡಿದೆ,
ಜೋರ್ ಮಾರೋ.
ಕೋಡಗನ ಕೋಳಿ ನುಂಗಿತ್ತ ಹಾಡು.
ಅಲೆ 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 ಬಲೆ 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 ಬಲೆ.
ಮೇಡಮ್ನವರು ವೇದಿಕೆ ಹತ್ರ ಬನ್ನಿ ಮೇಡಮ್ನವರೆಲ್ಲ.
ಬಟ್ಟೆ ಮಾಡುತ್ತಾನೆ ಮಾಯಗಾರನೇ. ಸೊಂಟಕ್ಕೊಂದು ಬೆಳ್ಳಿ ಡಾಬು ತಂದಿದ್ದಾನ, ಬರೀ ಬಾಯ ಮಾತನಾಡ ಲೋಕ ಬಂದಿದ್ದಾನ. ಸೊಂಟಗೊಂದು ಬೆಳ್ಳಿ ಡಾಬು ತಂದಿದ್ದಾನ, ಬರೀ ಬಾಯ ಮಾತನಾಡ ಲೋಕ ಬಂದಿದ್ದಾನ. ಕೆಂಪುಡಿಗೆ ನಿನ್ನ ಗಂಡ ಹೊಲಜಾಣನೆ, ಮುಂಚನ್ನಿ ನಿನ್ನ ಗಂಡ ಹಾಯಗಾರನೇ, ಅವ ಚೆನ್ನಿ ನಿನ್ನ ಗಂಡ ಬಲಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ ನಿನ್ನ ಗಂಡ ಬಲಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ ನಿನ್ನ ಗಂಡ ಬಲಜಾಣನೆ, ಅವನು ಮಾತು.